ಎಲ್ಲರಿಗೂ ನಮಸ್ಕಾರ. ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ನಮ್ಮೂರಲ್ಲಿ ನಮ್ಮ ಹಳ್ಳಿಯಲ್ಲಿ ಮಾಡುವಂಥ ಮಟನ್ ಕೈಮಾವನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳೇನಪ್ಪ ಅಂತಂದರೆ ಅರ್ಧ kg keema mutton, ಹಾಗೆ ಒಂದು ಬಟ್ಲು ಕಡಲೆ, ಒಂದು ಬಟ್ಲು ತೆಂಗಿನ ತುರಿ, ಹಾಗೆ 4ರಿಂದ 5 ಬೆಳ್ಳುಳ್ಳಿ, ಬಿಡಿಸಿರುವಂಥ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಚಕ್ಕೆ, 1 ಇಂಚು ಶುಂಠಿ, ಹಾಗೆ 1 ಸ್ಪೂನು ಕಾಳುಮೆಣಸು, ಹಾಗೆ 4 ಹಸಿಮೆಣಸಿಕಾಯಿ. ಇದಿಷ್ಟು ಕೂಡ ಬೇಕಾಗಿರುವಂಥ ಪದಾರ್ಥಗಳು. ಎಲ್ಲ ಪದಾರ್ಥಗಳು ರೆಡಿಯಾಗಿದೆ. ಇವಾಗ ಕೈಮಾ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ನಾನೀಗ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಚಿಕ್ಕ ಜಾರನ್ನು ತೊಗೊಂಡಿದ್ದೀನಿ. ಆ ಚಿಕ್ಕ ಜಾರಿಗೆ ಒಂದು ಬಟ್ಲು ಕಡಲೆಯನ್ನು ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈ ಚಿಕ್ಕ ಜಾರನ್ನ ಯೂಸ್ ಮಾಡೋದ್ರಿಂದ ನಮಗೆ ಪೂರ್ತಿ ನುಣ್ಣಗೆ ಸಿಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನುಣ್ಣಗೆ ಮಾಡಿರುವಂಥ ಕಡಲೆ ಪುಡಿಯನ್ನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಈ ಮಸಾಲೆ ಪದಾರ್ಥಗಳನ್ನ ನಾವು ತೊಗೊಂಡಿದ್ವಲ್ಲ, ಚಕ್ಕೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಇದನ್ನೆಲ್ಲ ಹಾಕ್ಕೊಂಡು ಅದನ್ನು ಕೂಡ ನುಣ್ಣಗೆ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ತೆಂಗಿನ ತುರಿನೂ ಕೂಡ ಹಾಕಿ ನುಣ್ಣಗೆ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಪೂರ್ತಿಯಾಗಿ ನಾವು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಮತ್ತು ಈಗ ಮಟನು, ನಾವು ಅಂಗಡಿಯಿಂದ ಮಟನನ್ನು ತೊಗೊಬಂದರೆ ಅವ್ರು ಕೈಮಾಗೆ ರೆಡಿ ಮಾಡಿಕೊಡಿ ಅಂತಂದರೆ ಅವರು ಹಾಗೆ ರೆಡಿ ಮಾಡಿಕೊಡ್ತಾರೆ. ಅಥವಾ ನಾವು ಮನೆಗೆ ಮಟನನ್ನು ತೊಗೊಬಂದಿದ್ರೆ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಚಿಕ್ಕ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೋದು. ಅದಕ್ಕೆ ನಾನು ಹೇಳಿದ್ದು ಚಿಕ್ಕ ಜಾರನ್ನು ಯೂಸ್ ಮಾಡಿ ಅಂತ. ಚಿಕ್ಕ ಜಾರನ್ನ ಯೂಸ್ ಮಾಡಿದ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈಗ ನಾನು ಹಾಕ್ಕೊಂಡಿರುವಂಥ ಪದಾರ್ಥಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕೈಮ ಚೆನ್ನಾಗಿ ಗಟ್ಟಿಯಾಗಿ ಬೈಂಡಿಂಗ್ ಆಗಬೇಕು ಅಂತಂದರೆ ಒಂದು ಮೊಟ್ಟೆನ ಹಾಕ್ಕೋಬೇಕು. ನಾನು ಅರ್ಧ kg mutton ತೊಗೊಂಡಿರೋದ್ರಿಂದ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಉಪ್ಪಾದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈಗ ಪೂರ್ತಿ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಹದವಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚೂರು ನೀರನ್ನು ಹಾಕಿಲ್ಲ. ನೀರನ್ನು ಹಾಕಿದ್ರೆ ಕೈಮಾ ಒಡೆದೋಗ್ಬಿಡುತ್ತೆ, ಅದಕ್ಕೋಸ್ಕರ ನೀರನ್ನು ಸೇರಿಸುವ ಹಾಗಿಲ್ಲ. ಈಗ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಗಳನ್ನು ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 35ರಷ್ಟು ಉಂಡೆಗಳಾಗಿದೆ. ಈಗ ಮಟನ್ ಸಾಂಬಾರನ್ನು ಆಲ್ರೆಡಿ ಮಾಡಿದೆ. ಅದರಲ್ಲಿರುವಂಥ ಮಟನ್ ಪೀಸನ್ನು ಹೊರಗೆ ತೆಗೆದು ಈಗ ಉಂಡೆಗಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಅಥವಾ ಇನ್ನೊಂದು ಪಾತ್ರೆಗೆ ನೀವು ಹಾಕ್ಕೊಂಡು ಸಾಂಬಾರನ್ನ ಅದರಲ್ಲಾದರೂ ಕೂಡ ಬೇಯಿಸ್ಕೋಬೋದು. ನಾನು ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕೈಮಾ ಉಂಡೆ ಬೇಯಬೇಕಾದ್ರೆ ಮಟನ್ ಪೀಸ್ ಇದ್ದರೆ ಒಡೆದೋಗ್ಬಿಡುತ್ತೆ, ಅದಕ್ಕೋಸ್ಕರ ಪೀಸನ್ನು ತೆಗೆದು ಉಂಡೆಗಳನ್ನು ಪೂರ್ತಿಯಾಗಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಉಂಡೆಗಳನ್ನು ಇದಕ್ಕೆ ಹಾಕಿದ್ದಾಗಿದೆ. ಈಗ ಬೇಯೋದಕ್ಕೆ ಶುರುವಾಗಿದೆ. ಅದು ಬೇಯುವಾಗ ಒಂದು 5 ನಿಮಿಷ ನಾವು ಸೌಟನ್ನು ಹಾಕಬಾರ್ದು. ಅಕಸ್ಮಾತ್ ಮಧ್ಯದಲ್ಲಿ ಸೌಟನ್ನು ಹಾಕಿದ್ರೆ ಏನಾಗುತ್ತೆ, ಕೈಮಗಳು ಒಡೆದೋಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಮಧ್ಯದಲ್ಲಿ ಸೌಟ್ಗಳನ್ನು ಯೂಸ್ ಮಾಡಬಾರ್ದು. ಸ್ವಲ್ಪ ಹೊತ್ತು ಬೆಂದಮೇಲೆ ಅದು ನೋಡ್ಬೋದು ನಾವು ತೆಗೆದು. ಇವಾಗ ನೋಡಿ ಬೆಂದಿದೆ, ಸ್ವಲ್ಪ ಹೊತ್ತಾಗಿದೆ, ಚೆನ್ನಾಗಿ ಬೇಯ್ತಾ ಇದೆ. ಮಟನ್ ಕೂಡ ನಾವು ಅದರಲ್ಲಿ ಹಾಕಿರೋದ್ರಿಂದ ಅದು ಬೇಯೋದಕ್ಕೆ ಬಿಡಬೇಕು, ನಾವು ಚೆನ್ನಾಗಿ ಬೇಯಬೇಕಾಗುತ್ತೆ. ಮಸಾಲೆ ಮಟನ್ನು ಎಲ್ಲವೂ ಬೇಯಬೇಕಲ್ವ, ಹಂಗಾಗಿ ನಾವು ಚೆನ್ನಾಗಿ ಬೇಯಿಸಬೇಕು. ಈಗ ಒಂದು 15-20 ನಿಮಿಷದವರೆಗೂ ಇದು ಹೀಗೆ ಬೇಯ್ತಾ ಇರುತ್ತೆ. ಈಗ ಪೂರ್ತಿಯಾಗಿ ಮುಗೀತಾ ಇರುವಂಥ ಹಂತಕ್ಕೆ ಬಂದಿದೆ ನೋಡಿ. ದಪ್ಪ ದಪ್ಪಕ್ಕಾಗಿದೆ ಕೈಮಾ, ಬೇಯ್ತಾ ಇದೆ, ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಒಂದು ಉಂಡೆನೂ ಒಡೆದೋಗಿಲ್ಲ, ಗಟ್ಟಿಗೆ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಬೈಂಡಿಂಗ್ ಆಗಿದೆ. ಹೀಗೆ ಪೂರ್ತಿಯಾಗಿ ಬೇಯೋದಕ್ಕೆ ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಮೇಲೆ ಒಂದು ಉಂಡೆನ ನಾವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಒಳಗಡೆ ಹಸಿ ವಾಸನೆ ಇನ್ನೂ ಇದ್ದರೆ ಅದನ್ನ ಇನ್ನು ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಇವಾಗ ನಾನು ಚೆಕ್ ಮಾಡಿದ್ದೀನಿ, ಉಂಡೆ ಚೆನ್ನಾಗಿ ಬೆಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆ ಮಸಾಲೆಯಲ್ಲಿರುವಂಥ ಹಸಿ ಪದಾರ್ಥ ವಾಸನೆ ಎಲ್ಲ ಪೂರ್ತಿಯಾಗಿ ಹೋಗಿದೆ. ಈಗ ನಾನು ಒಂದು ಪಾತ್ರೆಗೆ ಅದನ್ನೆಲ್ಲ ಬೆಂದಿರುವಂಥ ಕೈಮ ಉಂಡೆಗಳನ್ನು ಎತ್ತಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿ ಗಟ್ಟಿಯಾಗಿ ಬಂದಿದೆ ಅಂತ. ಒಂದು ಉಂಡೆಗಳು ಕೂಡ ಒಡೆದೋಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಮತ್ತೆ ಆಗ್ತಾಡ ನೀವು ಕೂಡ ಇಷ್ಟು ಟೇಸ್ಟಿಯಾಗಿರುವಂಥ ಕೈಮಾ ಉಂಡೆಯನ್ನು ನೀವು ಮನೇಲಿ ರೆಡಿ ಮಾಡ್ಕೋಬೋದು. ಈಗ ನಾನು ರೆಡಿಯಾಗಿರುವಂಥ ಕೈಮಾ ಉಂಡೆಯನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನೀಗ ಆಲ್ರೆಡಿ ಬಿಸಿ ಬಿಸಿ ಮುದ್ದೆ ಮತ್ತು ಸಾಂಬಾರನ್ನು ರೆಡಿ ಮಾಡ್ಕೊಂಡಿದ್ದೆ, ಅದೇ ತಟ್ಟೆಗೆ ಹಾಕೋತಾ ಇದ್ದೀನಿ. ಕೈಮಾ ಉಂಡೆಯಿಂದ ಸಖತ್ತಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನೀವು ಕೂಡ ಒಮ್ಮೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ರೆಸಿಪಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.